ನೀನು ಬಂದ್ರಿ ಸರ್ ಯಾರು?
ಪೂಜರಿಗೆ ಶಾಲು ಹೊದಿಸುವುದರ ಮೂಲಕ ಆಶೀರ್ವಾದವನ್ನು.
ಕ್ಯಾನ್ಸರ್, ಥಲಾಸೆಮಿಯಾ ಮುಂತಾದ ಕಾರಣಗಳಿಂದ ರಕ್ತದ.
ಏನಂದ್ರೆ ಭಾಳ ದಿವಸದಿಂದ ಬೇಡಿಕೆ ಇತ್ತು ರಾಯಬಾಗ್ ಒಂದು ಆ ಕಡೆ ಈ ಕಡೆ ಮಾಡಿದ್ದೆವು. ಆದ್ರೆ ಕೆಲವೊಂದು ಹಿಂದೆ ನಾವು ಯಾರ್ಯಾರು ಕೊಟ್ಟಿದ್ದೀವಿ ವೈಯಕ್ತಿಕ ಹೋಗಿ ಅವ್ರ ರಕ್ತ ಅಲ್ಲಿ ಇಲ್ಲಿ ಮಾರೋದು ಅದು ಮಾಡಿದ್ರು. ಅದಕ್ಕಾಗಿ ಈ ಸರಿ ಮಾಡಿದ ನಂತರ ಒಂದು ಸಂಸ್ಥೆ ಕೊಡಬೇಕು, ಕೆ ಎಲ್ ಇ ಸಂಸ್ಥೆ ಕೊಡಬೇಕು. ಮತ್ತು ನನಗೂ ಸ್ವಲ್ಪ ಆರೋಗ್ಯ ಅಸ್ವಸ್ಥ ಇದ್ದಾಗ ಭಾಳ ಒಳ್ಳೇದು, ಚೆನ್ನಾಗಿ ನೋಡ್ಕೊಂಡ್ರು ಎಲ್ಲ ಡಾಕ್ಟರ್ಗಳ, ಚೇರ್ಮನ್ರ, ಪ್ರಭಾಕರ್ ಕೋರೆ ಸಾವ್ಕಾರ ಎಲ್ಲರೂ ನೋಡ್ಕೊಂಡ್ರು. ಅವ್ರಿಗೆ ಅದನ್ನು ಅನುಕೂಲ ಏನು ಮಾಡಕ್ಕೆ ಬರ್ತೈತಿ ನಮ್ಮ ಶಾಲೆ ವತಿಯಿಂದ, ಸಂಸ್ಥೆ ವತಿಯಿಂದ ಅದನ್ನು ಮಾಡಕ್ಕೆ ಪ್ರಯತ್ನ ಮಾಡತ್ತೀವಿ. ಯಾಕಂದರೆ ಅದು ರಕ್ತದಾನ ಈಗ ಸಾಧಾರಣ ಎಲ್ಲರಿಗೂ ಪರ್ಟಿಕ್ಯುಲರ್ಲಿ ಅದು ಸಣ್ಣ ಹುಡುಗರಿಗೆ ಅದು ಡಿಸೀಸ್ ಇದ್ದಾಗ ಕಂಟಿನ್ಯೂಸ್ ಮಂತ್ಲಿ ಬೇಕಾಗ್ತದೆ ಬ್ಲಡ್. ಸೊ ಆ ಬ್ಲಡ್ ಗ್ರೂಪನ್ನು ಅದ ಇದು ಐಡೆಂಟಿಫೈ ಮಾಡಿ ಅಟ್ಲೀಸ್ಟ್ ವರ್ಷಕ್ಕೊಮ್ಮೆ ಮಾಡಿ ನಮ್ಮ ಸಿಬ್ಬಂದಿ ಕಡೆಯಿಂದ ಎಷ್ಟು ಆಕೈತೆ ಅಷ್ಟು ಒಂದು ಐದಾರು ನೂರು ಸ್ಟಾಫ, ಸ್ಟೂಡೆಂಟ್ಸ ಎಲ್ಲರೂ ಕೂಡಿ ಮಾಡಿಸಿ ಕೆ ಎಲ್ ಇ ಸಂಸ್ಥೆಗೆ ಅದನ್ನು ನಾವು ಒಪ್ಪಿಸಿಬಿಡ್ತೇವೆ. ಸರಿಯಾಗಿ ಅದು ಉಪಯೋಗ ಆಗುತ್ತೆ. ಮತ್ತು ಅಲ್ಲಿ ಕೊಟ್ಟವರಷ್ಟೇ ಅಲ್ಲ, ಯಾರು ಬೇಕಾದವ್ರು ಬಂದು ಅದನ್ನು ಬ್ಲಡ್ಡಲ್ಲಿ ಪಡ್ಕೋಬೋದು ಆ ಗ್ರೂಪ್ ವೈಸ್.
ಈಗ ತಮ್ಮ.
ಎಷ್ಟು
ಸಂಸ್ಥಾದಾಗ ಅಷ್ಟು ಜನ ಅದಾರ, ಬರ್ತಾರ ಕರೆದ್ರೆ.
ಎಷ್ಟು ಸಂಸ್ಥೆಗಳು ಭಾಗಿಯಾಗಿದ್ದಾವೆ?
ಎಲ್ಲ ಸಂಸ್ಥೆ ಕರ್ನಾಟಕ ಏರಿಯಾದವ್ರು ಎಷ್ಟು ಅದಾರ ನಮ್ಮ ಸಂಸ್ಥಾದ ಕರ್ನಾಟಕ ಏರಿಯಾದ ಕಮಿಟಿಗಳು ಎಷ್ಟದ, ಒಂದು ಐವತ್ತು ಸಂಸ್ಥಾದ ಮ್ಯಾಲೆ ಬಂದಾರ.
ಮುಕ್ತ ಮನಸ್ಸಿನಿಂದ ರಕ್ತದಾನಿಗಳು.
ಏನು ಭಾಳ ಅವ್ರದ್ದು, ಅವ್ರಿಗೂ ದೇವ್ರು ಒಳ್ಳೇದು ಮಾಡ್ತಾನೋ, ಮಾಡಲಿ, ಅವ್ರಿಗೂ ಒಳ್ಳೇದಾಗಲಿ. ಯಾರಿಗೆ ರಕ್ತ ಅವ್ರದ್ದು ಹೋಗಿ ಅವರು ಬೆನಿಫಿಷರೀಸ್ ಯಾರ್ದಾರು, ಯಾರಿಗೆ ಹೋಗ್ತಾ ತಲುಪ್ತೈತಿ, ಅವ್ರಿಗೂ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ನಮ್ಮ ಅಪೇಕ್ಷೆ ಇರ್ತೈತಿ.
ಎಷ್ಟನೇ ದಿನ ಇದು ರಕ್ತದಾನ ಶಿಬಿರ? ಎಷ್ಟನೇ ಎಷ್ಟನೇದು ಇದು?
ದಿವ್ಸ ರೀ ಯಾವಾಗ ಮಾಡಿರ್ತೀವಿ, ಮದವಾಗಿ ಮಾಡಿರ್ತೀವಿ,
ಅಂದರೆ ಎಷ್ಟನೇ ವರ್ಷದ?
ಮಾಡಕ್ಕೆ
ಪ್ರತಿ ವರ್ಷ ಪ್ರತಿಕ್ರಿಯೆ ಚಲೋ ಸಿಗ್ತದೆ.
ಚಲೋ ಸಿಗ್ತೈತ್ರಿ. ಆದ್ರೆ ಕೆಲವೊಂದು ಸರಿ ನಮ್ಗೆ ಅದು ಸರಿ ಅನ್ನಿಸ್ಲಿಲ್ಲ. ಯಾರ್ಯಾರಿಗೂ ಕೊಲ್ಹಾಪುರ, ನಿಪ್ಪಾಣಿ ಹತ್ತದ ಕೊಟ್ಟಾಗ ಬಂದು ಹೋದ್ ಮಾರಿ ಮಾರ್ಕೊಂಡ್ಬಿಟ್ರು. ಬ್ಲಡ್ ಕಾಸ್ಟ್ಲಿನೂ ಇರ್ತೈತಿ. ಅದಕ್ಕಾಗಿ ಈಗ ಒಂದು ಸಂಸ್ಥೆ ಕೊಡ್ಬೇಕಂತ ತೀರ್ಮಾನ ಮಾಡಿದ್ವಿ, ಸಾರ್ವಜನಿಕ ಎಲ್ಲರಿಗೂ ಅಲ್ಲಿ ಬೆನಿಫಿಟ್ ಆಗಲಿ ಅಂತ.
ಅಂದರೆ
ಎಷ್ಟು ಜನ ರಕ್ತ ದಾನ ಮಾಡುವಂಥ ನಿರೀಕ್ಷೆ?
ನಮ್ಮ ಅಂದಾಜು ಒಂದು ಐದುನೂರು ಮಂದಿರ ಆಗ್ಬೋದು.
ಅಂದರೆ ಕೆ ಎಲ್ ಇ ಬಗ್ಗೆ ನಿಮ್ಮ ಅಭಿಪ್ರಾಯ ಒಳ್ಳೆಯದೆ ಅಂತ.
ಅಲ್ಲ, ಅಂದ್ರೆ ಸಂಸ್ಥೆ ಕೊಟ್ಟಂಗೆ ಆಕೈತಿ, ಯಾರಿಗೆ ಇಂಡಿವಿಜುವಲ್ ಅಲ್ಲ, ಒಂದು ಆರ್ಗನೈಸೇಷನ್ಗೆ ಹೋಗ್ತೈತಿ.
ಹಾಂ ಹಾಂ.
ಅಲ್ಲಿ ಯಾರು ಯಾರಾದ್ರೂ ಬ್ಲಡ್ ಬೇಕಾದವ್ರು ಹೋಗಿ ಅದು ತಗೋಬೋದು. ಯಾರಿಗೆ ಯಾರಿಗೆ ನೆಸೆಸರಿ ಐತಿ ಅವ್ರು ಹೋಗಿ ಅಲ್ಲಿ ಇಸ್ಕೋತಾರೆ.
Okay sir.